ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿ ವಿರುದ್ಧ ಸುರಪುರ ತಾಲೂಕಾ ಪಂಚಾಯತ್ ಮುಂದುಗಡೆ ಪ್ರತಿಭಟನೆ ನಡೆಸುತ್ತೇವೆಂದು ಕಾರ್ಮಿಕ ಹಾಗೂ ಸಾಮಾಜಿಕ ಹೋರಾಟಗಾರ ಅರ್ಜುನ್ ತಿಳಿಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಗನೂರು ಗ್ರಾಮ ಪಂಚಾಯಿತಿಯ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ನೀಡಿ ಏಳು ದಿನಗಳ ಎನ್ಎಂಆರ್ ತೆಗೆದು ಮೂರು ದಿನಗಳು ಮಾತ್ರ ಕೆಲಸ ನಡೆದಿದ್ದು, ಈಗ ಅದು ಬಂದ್ ಮಾಡಿರುವುದು ಯಾವ ನ್ಯಾಯ ಎಂದು ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕೆಲಸದ ಸೈಟ್ನಲ್ಲಿ ಬೆಳಗ್ಗೆಯಿಂದ ಕುಳಿತು ಎಲ್ಲ ಅಧಿಕಾರಿಗಳಿಗೂ ಫೋನ್ ಮಾಡಿದರೆ ಫೋನ್ ಎತ್ತಿ ಮಾತನಾಡುತ್ತಿಲ್ಲ ಯಾಕೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆ ಮಾಡುತ್ತಿಲ್ಲವೆಂದು ಕಾರ್ಮಿಕರು ಆರೋಪ ಮಾಡಿದ್ದಾರೆ. ಅಲ್ಲದೆ ಇಂಥವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಕಾರ್ಮಿಕರಿಗೆ ನ್ಯಾಯ ಸಿಗಬೇಕು. ಹೀಗಾಗಿ ಸುರಪುರ ತಾಲೂಕಾ ಪಂಚಾಯತ್ ಮುಂದುಗಡೆ ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದೇವೆಂದು ಅವರು ಎಚ್ಚರಿಸಿದರು.
ಈಗ ನೀವು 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 ಹೆಂಗೆ ಹೆಂಗೆ ಕೂಲಿಯರ್ ನೀವು ಏನಂತಂದ್ರಿ ಅಂದ್ರೆ ಅದನ್ನ ಈ ಸದ್ಯ ನಾವು ಡಿಸೈಡ್ ಮಾಡ್ತೀವಿ. ಈಗ ನಾಳೆಗೆ ಏನದ ಪ್ರತಿಯೊಬ್ಬರು ತಾಲೂಕ್ ಪಂಚಾಯತಿಗೆ ಏನದ ಹೋಗ್ಬೇಕು. ಈ ಸಾಬ್ರಿಗೆ ಕೇಳಮ್, ಎಲ್ಲರೂ ಪ್ರತಿಯೊಬ್ಬರು ಹೋಗಮ್ರಿ.
ಎಲ್ಲಾರು ಎಲ್ಲಾರು ಹೋಗ್ಬೇಕ್ರಿ. ಯಾರು ನಾವ್ ಅಲ್ಲೇ ನೀವು ಅಲ್ಲೇ ಅನ್ನಂಗಿಲ್ಲ.
ನಾವಲ್ಲೇ ನೀವಲ್ಲೇ ಅನ್ನಂಗಿಲ್ಲ.
ಕೆಲಸ ಬೇಕಾದ್ರೆ ಎಲ್ಲಾರು ಹೋಗ್ಬೇಕು.
ಇಲ್ಲಂದ್ರೆ ನಮ್ಗೆ ಈ ಅಧಿಕಾರಿಗಳು ಏನದ ನಮ್ಗೆ ಕೆಲಸ ಅಂತೂ ಕೊಡದೇ ಇಲ್ಲ ಅವರು.
ಯಾರು ಹೋಗ್ಲಿಕ್ಕೆ.
ಇನ್ನ ಇದೀಗ ಲಾಸ್ಟು ಫಸ್ಟ್ ಅನ್ನಂಗೆ ಆಗ್ತದ. ಈಗ ನಾವೇನದ ಎಮ್ ಎಮ್ ಎಸ್ ಹಾಜರಾತಿ ಪಡ್ಲಕ್ ಬರಂಗಿಲ್ಲ ನೋಡು ಅಂತಂದ್ರೆ ನಾವೇನು ಮಾಡಮ್? ಇಷ್ಟು ಕೂಲಿ ಕಾರ್ಮಿಕರು ಯಾರನ ಜೈ ಬರ್ಲಿ, ನಮಗೇನು ಆಗ್ಬೇಕಾಗ್ಯದ?
ಈ ಸಂದರ್ಭದಲ್ಲಿ ಹಲವಾರು ಕಾರ್ಮಿಕರು ಹಾಗೂ ಸಾಮಾಜಿಕ ಹೋರಾಟಗಾರರು ಉಪಸ್ಥಿತರಿದ್ದರು. Rudrappa Hubballi, nine live news, Yadgir.